ನಂದನ್ ನಂದಿನಿಯನ್ನು ಕಂಡ. ಹೌದು, ಅದೇ ಮುದ್ದಾದ ಮೊಗ, ಅದೇ ಮುದ್ದಾದ ನಗು. ಆದರೆ ವಯಸ್ಸು ಮಾತ್ರ ಹೆಚ್ಚಿತ್ತು. ತಲೆ ಕೂದಲು ನೆರೆದಿತ್ತು. ಹೂವನ್ನು ಕೊಳ್ಳುತ್ತಿದ್ದಳು. ಆಗಷ್ಟೇ ಇಬ್ಬರು ಹುಡುಗಿಯರು ಅವಳಲ್ಲಿಗೆ ಬಂದರು. ಅರೆ ಹೌದು, ಅವರಿಬ್ಬರು ಅವನ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವವರು. ಒಬ್ಬಳು ಸೌಂದರ್ಯ, ಇನ್ನೊಬ್ಬಳು ಐಶ್ವರ್ಯ. ಹಾಗಾದರೆ ನಂದಿನಿ ಅವರಿವರ ತಾಯಿಯಾಗಿರಬಹುದೇ? ಅವಳಿಗೆ ಅವಳಿ ಮಕ್ಕಳಾಗಿದ್ದವು ನಿಜ, ಆದರೆ ಹೆಸರು ಏನೆಂಬುದು ತಿಳಿದಿರಲಿಲ್ಲ. ಅಂದರೆ ಆ ಇಬ್ಬರು ಹೆಣ್ಣು ಮಕ್ಕಳು ಎಂದು ಯೋಚಿಸತೊಡಗಿದ. ಅಷ್ಟರಲ್ಲಿ ನಂದಿನಿ ಬೇರೆಡೆ ಹೋದಳು. ಸೌಂದರ್ಯ ತನಗೆ ಬಂದ ಫೋನ್ ಕಾಲ್ ಒಂದನ್ನು ರಿಸೀವ್ ಮಾಡಿ ಮಾತನಾಡುತ್ತಾ ಸ್ವಲ್ಪ ದೂರ ಬಂದಳು. ಅಲ್ಲಿ ನಂದನ್ ನಿಂತಿರುವುದನ್ನು ಕಂಡ ಸೌಂದರ್ಯ ಅವನ ಬಳಿ ಬಂದು ಸರ್ ಎಂದಳು. ಆಗಷ್ಟೇ ಚಿಂತನ ಲೋಕದಿಂದ ವಾಪಸ್ಸಾದ ಸರ್, ನೀವೇನು ಇಲ್ಲಿ ಎಂಬ ಸೌಂದರ್ಯ ಪ್ರಶ್ನೆಗೆ ಉತ್ತರಿಸಿದ ನಂದನ್, ಕಾರಿನಲ್ಲಿ ಹೋಗ್ತಾ ಇರುವಾಗ ನಿನ್ನನ್ನು ನೋಡಿದೆ ಹಾಗಾಯಿತು, ಅದಕ್ಕೆ ಬಂದೆ. ನೀನು ಇಲ್ಲೇನು ಮಾಡ್ತಿದ್ದೀಯಾ ಎಂದು ಅವಳನ್ನು ಮರು ಪ್ರಶ್ನಿಸಿದ. ಆಗ ಸೌಂದರ್ಯ ತನ್ನ ತಂಗಿ ಐಶ್ವರ್ಯ ಮತ್ತು ತಾಯಿ ನಂದಿನಿ ಜೊತೆಗೆ ಬಂದಿರುವುದನ್ನು ಹೇಳುತ್ತಾಳೆ. ಆಗ ನಂದನ್ಗೆ ನಿಜಕ್ಕೂ ಆಶ್ಚರ್ಯ ಸಂತೋಷಗಳೆರಡು ಒಟ್ಟೊಟ್ಟಿಗೆ ಆದವು. ಅಷ್ಟರಲ್ಲಿ ಸೌಂದರ್ಯ ತನ್ನ ತಾಯಿಯನ್ನು ಪರಿಚಯಿಸುವುದಾಗಿ ತಿಳಿಸುತ್ತಾಳೆ. ನಂದನ್ ಸರಿ ಎಂಬಂತೆ ತಲೆಯಾಡಿಸುತ್ತಾನೆ. ತುಂಬ ಸಮಯ ಕಾದರೂ ನಂದಿನಿ ಮತ್ತು ಐಶ್ವರ್ಯ ಬರಲೇ ಇಲ್ಲ. ಆಗ ಸೌಂದರ್ಯ, ಸರ್ ನಿಮಗೆ ಇಲ್ಲಿ ನಿಲ್ಲೋಕ್ಕಾಗುತ್ತಾ? ಇಲ್ಲ ಅಂದರೆ ನೀವು ಕಾರಲ್ಲಿ ಕುಳಿತಿರಿ ಅಂತ ಹೇಳಿದಳು. ಅಂತೂ ಒಂದು ಗಂಟೆಯ ನಂತರ ನಂದಿನಿ ಮತ್ತು ಐಶ್ವರ್ಯ ಬಂದರು. ಸೌಂದರ್ಯ ಅವರಿಬ್ಬರು ಬರುತ್ತಿರುವ ದಾರಿಯೆಡೆಗೆ ನಡೆದು ತಮ್ಮ ಬಾಸ್ ಬಂದಿರುವುದನ್ನು ತಿಳಿಸಿ ಅಮ್ಮನಿಗೆ ಪರಿಚಯ ಮಾಡಿಸುವುದಾಗಿ ಹೇಳಿದಳು. ಅವಳ ಮಾತಿನಂತೆ ಬಂದ ನಂದಿನಿಗೆ ಒಂದು ಆಘಾತ ಕಾದಿತ್ತು. ನಂದಿನಿ ಬರುವುದನ್ನು ನೋಡಿ ಕಾರಿನಿಂದ ಇಳಿದು ಬಂದ ನಂದನ್ ನಂದಿನಿಯನ್ನು ನೋಡಿದ. ನಂದಿನಿ ನಂದನ್ನನ್ನು ನೋಡಿದಳು. ನಂದಿನಿಯ ಪರಿಚಿತವಾದ ಮುಖ. ಹೌದು, ನಂದನ್, ಅದು ನಂದನ್. ಇಬ್ಬರ ಕಣ್ಣುಗಳು ನಿಜಕ್ಕೂ ನಂಬದಾದವು. ಒಬ್ಬರನ್ನೊಬ್ಬರು ಆಶ್ಚರ್ಯದಿಂದ ನೋಡುತ್ತಾ ನಿಂತೇ ಬಿಟ್ಟರು. ಒಬ್ಬರನ್ನೊಬ್ಬರು ನೋಡುತ್ತಾ ನಿಂತ ನಂದನ್ ನಂದಿನಿ ಜಗವನ್ನೇ ಮರೆತರು. ಮೊದಲ ಭೇಟಿಯಿಂದ ನೆನಪಿನ ಪುಟಗಳ ತೆರೆಯಲ್ಪಟ್ಟವು. ಜಗಮಗಿಸುವ ಮದುವೆ ಮನೆಯಲ್ಲಿ ನೆಂಟರಿಷ್ಟರ ಗೆಳೆಯ ಗೆಳತಿಯರ ನಡುವೆ ನಂದಿನಿ ಮದುವೆ ಮನೆಯ ತುಂಬೆಲ್ಲ ಓಡಾಡುತ್ತಿದ್ದಳು, ಮಿಂಚುತ್ತಿದ್ದಳು, ಮಿನುಗುತ್ತಿದ್ದಳು. ಸುಂದರ ಮೊಗದ ಹೂನಗೆಯ ಹುಡುಗಿ ನಕ್ಕರೆ ಮುತ್ತು ಉದುರಿದಂತೆ ನೋವಿನಲ್ಲಿ ಗೆಳತಿಯಂತೆ ಇರುತ್ತಿದ್ದಳು. ಅವಳು ಯಾರವಳು? ಅವಳೇ ಎಲ್ಲರ ಕಣ್ಮಣಿ ನಂದಿನಿ. ಹೌದು, ಅದು ಅವಳ ಗೆಳತಿ ನಯನ ಮದುವೆ. ಹುಡುಗ ಲಾಯರ್ ನವೀನ್. ಹೇಳಿ ಮಾಡಿಸಿದಂತಹ ಜೋಡಿ. ಪ್ರೀತಿಯ ದೊಡ್ಡಮ್ಮನ ಮಗಳು ನಯನ, ಸ್ವಾತಿ, ನಂದಿನಿ ಮೂವರು ಕೂಡ ಹೆಚ್ಚು ಕಡಿಮೆ ಒಂದೇ ವಯಸ್ಸಿನವರು. ಈ ಮೂವರ ಗೆಳೆತನ ನಿಜವಾದ ಗೆಳೆತನವನ್ನು ಬಿಂಬಿಸುತ್ತಿತ್ತು. ಆದರೆ ಈ ಗೆಳೆತನವನ್ನು ಹಾಳು ಮಾಡುವಂತೆಯೇನೋ ಎಂಬಂತೆ ಮದುಮಗ ನವೀನ್ ತಮ್ಮನ ನಂದನ್ಗೆ ಆಗಮನವಾಯಿತು. ತುಂಟನಗೆ ಬೀರುವ ಗುಳಿಗೆನ್ನೆಯ ಹುಡುಗ ನಂದನ್. ಅವನ ಆ ನಗುವಿಗೆ ಪ್ರೀತಿಯಲ್ಲಿ ಬೀಳದ ಹುಡುಗಿಯರೇ ಇಲ್ಲ. ಆದರೆ ಅವನು ಮಾತ್ರ ಯಾರನ್ನು ಕಣ್ಣೆತ್ತಿಯೂ ನೋಡಿದವನಲ್ಲ. ಅವನ ಆ ಮೊದಲ ನೋಟದಲ್ಲಿ ಸ್ವಾತಿಗೆ ಅವನ ಮೇಲೆ ಪ್ರೇಮಾಂಕುರವಾಗಿತ್ತು.
ಆದರೆ ಕಾಕತಾಳೀಯವೇನೋ ಎಂಬಂತೆ ಮದುವೆ ಮನೆಗೆ ರಂಗು ತರುವಂತಿದ್ದ ನಂದಿನಿಯನ್ನು ಕಂಡು ಮನಸೋತ ನಂದನ್. ನಂದಿನಿ ನಂದನ್ ಬಳಿಯೇ ಬರುತ್ತಿದ್ದಳು. ಮದುವೆ ಹುಡುಗನ ಕಡೆಯವರಿಗೆ ಜ್ಯೂಸ್ ನೀಡುವ ಕೆಲಸವೂ ಇವಳ ಪಾಲಿಗೆ ಬಂದಿತ್ತು. ಜ್ಯೂಸ್ ಲೋಟಗಳಿಂದ ಟ್ರೈಯನ್ನು ಹಿಡಿದು ಬರುತ್ತಿದ್ದ ನಂದಿನಿಯನ್ನು ಕಂಡ ನಂದನ್ಗೆ ಅವಳು ಸ್ವರ್ಗಲೋಕದಿಂದ ಭೂಮಿಗಿಳಿದ ಅಪ್ಸರೆಯೋ ಎಂಬಂತೆ ಭಾಸವಾಯಿತು. ಕಳೆದು ಹೋದ ನಿಂತಲ್ಲೇ ಕಳೆದು ಹೋದ. ಪಕ್ಕದಲ್ಲಿದ್ದ ಗೆಳೆಯರು ಕರೆದಾಗಲೇ ಅವನು ಎಚ್ಚೆತ್ತಿದ್ದು. ಏನಾಯಿತು ಎಂಬ ಗೆಳೆಯನ ಪೃಥ್ವಿಯ ಪ್ರಶ್ನೆಗೆ, ಇಷ್ಟೊಂದು ಸುಂದರವಾಗಿರೋ ಹುಡುಗಿನ ನಾನು ಇದುವರೆಗೂ ನೋಡಿಲ್ಲ ಕಣೋ. ಆ ನಗು, ಆ ಮೊಗ, ಒಟ್ಟಿನಲ್ಲಿ ಹೇಳೋದಾದರೆ ಸ್ವರ್ಗಲೋಕದ ಅಪ್ಸರೆ ಏನೋ ಅಂತ ಅನಿಸುತ್ತಿದೆ. ಯಾಕೋ ಪ್ರೀತಿ ಹುಟ್ಟೋ ಎಲ್ಲ ಲಕ್ಷಣಗಳು ಕಾಣಿಸುತ್ತಿದೆ ಕಣೋ ಎಂದು ಉತ್ತರಿಸಿದ ನಂದನ್. ನಂದಿನಿ ಸೌಂದರ್ಯವನ್ನು ಕಂಡ ಮನಸೋತ ನಂದನ್ ತನ್ನ ಸ್ನೇಹಿತರನ್ನು ಬಿಟ್ಟು ಅವಳ ಹಿಂದೆಯೇ ಹೋಗುತ್ತಿದ್ದ. ಗೆಳತಿ ಸ್ವಾತಿ ಕರೆದಳೆಂದು ಅವಳೆಡೆಗೆ ಓಡುವ ರಭಸದಲ್ಲಿ ತನ್ನ ಕಾಲ್ಗೆಜ್ಜೆಯನ್ನು ಬೀಳಿಸಿಕೊಂಡಿದ್ದನ್ನು ಸಹ ಗಮನಿಸಲಿಲ್ಲ ನಂದಿನಿ. ಆದರೆ ಅದು ನಮ್ಮ ನಂದನ್ ಕಣ್ಣಿಗೆ ಬೀಳದೆ ಇದ್ದಿತೆ? ಹೌದು, ನಂದನ್ ಅವಳ ಕಾಲ್ಗೆಜ್ಜೆಯನ್ನು ಎತ್ತಿಕೊಂಡು ಅದನ್ನೇ ನೋಡಿ ಮುಗುಳ್ನಗುತ್ತಾ ಆರಂಭಿಸಿದನು. ಆಗಷ್ಟೇ ತಾಯಿ ಮಮತಾ ಕರೆದಿದ್ದು ಕೇಳಿ ತನ್ನ ಪೈಜಾಮದ ಒಳಗೆ ಗೆಜ್ಜೆಯನ್ನಿರಿಸಿ ತಾಯಿಯ ಬಳಿಗೆ ನಡೆದ. ಅಂತೂ ಮದುವೆ ಮುಗಿದು ಎಲ್ಲರೂ ಗಂಡಿನ ಮನೆಗೆ ಹೋದರು. ನಂದಿನಿ ಕೂಡ. ಮನೆ ತುಂಬಿಸುವ ಶಾಸ್ತ್ರ ಮುಗಿದ ನಂತರ ಮನೆಯಲ್ಲಿ ಸೇರಿದ ಹುಡುಗಿಯರೆಲ್ಲ ಕಣ್ಣ ಮುಚ್ಚಾಲೆ ಆಡತೊಡಗಿದರು. ಅಲ್ಲಿ ನಯನಾಳ ಬಳಿ ಮಾತನಾಡುತ್ತಾ ಕುಳಿತಿದ್ದ ನಂದಿನಿಯನ್ನು ನವೀನ್ ಮತ್ತು ನಂದನ್ ಮುದ್ದಿನ ತಂಗಿ ಚಂದನ ಎಳೆದುಕೊಂಡು ಬಂದಳು. ಜೊತೆಗೆ ಸ್ವಾತಿಯನ್ನು ಕೂಡ ಕರೆತಂದಳು. ಪಾಪ, ಮೊದಲಿಗೆ ನಂದಿನಿಯೇ ಕಣ್ಣಿಗೆ ಬಟ್ಟೆ ಕಟ್ಟಬೇಕಾಯಿತು. ಅವಳು ಬೇರೆಯವರನ್ನು ಅರಸುವ ಭರದಲ್ಲಿ ಎದುರಿಗೆ ಬಂದ ವ್ಯಕ್ತಿಗೆ ಡಿಕ್ಕಿ ಹೊಡೆಯುವುದರ ಜೊತೆಗೆ ಆ ವ್ಯಕ್ತಿಯ ಕೈ ಹಿಡಿದು ಎಸ್, ಔಟ್ ಔಟ್ ಎನ್ನುತ್ತಾ ತನ್ನ ಕಣ್ಣಿಗೆ ಕಟ್ಟಿದ ಬಟ್ಟೆಯನ್ನು ತೆಗೆದಳು. ಅರೆ, ಅವಳು ಔಟ್ ಎಂದು ನಂದನ್ನ ಕೈ ಹಿಡಿದಿದ್ದಳು. ಹೋ ಸಾರಿ ಎನ್ನುತ್ತಾ ಅಲ್ಲಿಂದ ಬೇರೆಡೆಗೆ ಹೋದಳು. ನಂದನ್ಗೆ ಸಾರಿ ಹೇಳಿ ಅಲ್ಲಿಂದ ಹೋದ ನಂದಿನಿ ಒಂದು ಕೋಣೆಗೆ ಹೋಗಿ ನಾಚಿ ನೀರಾದಳು. ನಂದಿನಿಗೆ ಯಾಕೋ ಅವಳ ಮನದಲ್ಲಿ ನಂದನ್ ಆಕ್ರಮಿಸುವವನೇನೋ ಎಂಬ ಭಯ. ಅವಳು ಎತ್ತ ಹೋದಳು ಅದೇ ದಾರಿಯನ್ನು ಅನುಸರಿಸಿ ಸ್ವಾತಿ, ನಯನ, ಚಂದನ ಮತ್ತು ಉಳಿದವರು ಸಹ ಬಂದರು. ಎಲ್ಲರೂ ನಂದಿನಿಗೆ ತಮಾಷೆ ಮಾಡುತ್ತಾ ಛೇಡಿಸುವವರೇ. ಆದರೆ ಇದು ಸ್ವಾತಿಗೆ ಸಹಿಸಲಾಗಲಿಲ್ಲ. ಆದರೆ ಏನು ಹೇಳುವ ಹಾಗೂ ಇರಲಿಲ್ಲ. ಆಗ ಮಾತನ್ನು ಬೇರೆಡೆ ತಿರುಗಿಸುವ ಸಲುವಾಗಿ ನಂದಿನಿ, ನಿನ್ನ ಇನ್ನೊಂದು ಇಯರಿಂಗ್ ಎಲ್ಲಿ ಹೋಯಿತು ಎಂಬುದಾಗಿ ವಿಚಾರಿಸುತ್ತಾಳೆ. ಪಾಪ ನಂದಿನಿಗೆ ಅದರ ಅರಿವು ಇಲ್ಲ. ಎಲ್ಲರೂ ಸೇರಿ ಅವಳ ಕಿವಿಯೋಲೆಯನ್ನು ಹುಡುಕಲು ಆರಂಭಿಸುತ್ತಾರೆ. ಇತ್ತ ನಂದನ್ ಎಲ್ಲ ಹುಡುಗಿಯರು ಅಲ್ಲಿಂದ ತೆರಳಿದ ಮೇಲೆ ತನ್ನ ಕೋಣೆಗೆ ಬರುತ್ತಾನೆ. ಕನ್ನಡಿಯ ಮುಂದೆ ನಿಂತು ನಂದಿನಿಗೂ ನನಗೂ ಡಿಕ್ಕಿ ಆಗಿದ್ದು, ಜೊತೆಗೆ ಅವಳು ತನ್ನ ಕೈ ಹಿಡಿದು ಔಟ್ ಔಟ್ ಎಂದು ಹೇಳಿದ್ದನ್ನು ನೆನೆಸಿಕೊಂಡು ತನ್ನಷ್ಟಕ್ಕೆ ತಾನೇ ನಗುತ್ತಾನೆ. ತನ್ನ ರೂಮಿನಲ್ಲಿ ತನ್ನ ಪಾಡಿಗೆ ತಾನು ನಗುತ್ತಾ ನಿಂತಿರುವ ನಂದನ್ ಬಳಿಗೆ ಅಣ್ಣ ನವೀನ್ ಬರುತ್ತಾನೆ. ಜೊತೆಗೆ ನಂದನ್ ಗೆಳೆಯರು ಕೂಡ ಬರುತ್ತಾರೆ. ನವೀನ್ ನಂದನ್ ಶರ್ಟಿನಲ್ಲಿದ್ದ ಹುಡುಗಿಯ ಕಿವಿಯೋಲೆಯನ್ನು ಕಂಡು ನಂದನ್ ಏನೋ ಇದು ಕಿವಿಯೋಲೆ ನಿನ್ನ ಶರ್ಟಿನಲ್ಲಿ ಅಂತ ನಗುತ್ತಾನೆ. ಆಗ ನಂದನ್ ತನ್ನ ಶರ್ಟ್ ನೋಡಿಕೊಳ್ಳುತ್ತಾ ಇದು ಇದು ಆಕೆ, ಇದು ಅವ್ರದ್ದೇ, ಹೌದು, ಅತ್ತಿಗೆ ಜೊತೆಗೆ ಒಬ್ಬರು ಬಂದಿದ್ರಲ್ಲ ಮದುವೆ ಮನೆ ತುಂಬ ಓಡಾಡ್ತಾ ಇದ್ರಲ್ಲ ಅವ್ರದ್ದು ಎಂದು ಹೇಳುತ್ತಾನೆ. ಓ ಅವರಾ? ಅವರು ನಂದಿನಿ, ತುಂಬ ಒಳ್ಳೆ ಹುಡುಗಿಯಂತೆ, ನಯನ ಕ್ಲೋಸ್ ಫ್ರೆಂಡ್ ಅಂತೆ. ನಯನ ಅವಳ ಬಗ್ಗೆ ಹೇಳ್ತಾನೆ ಇರ್ತಾಳೆ. ಅದು ಸರಿ, ಅವರು ಓಲೆ ನಿನ್ನ ಶರ್ಟಿನಲ್ಲಿ ಹೇಗೋ ಅಂತ ಅವನ ಗೆಳೆಯರು ಕೇಳಿದಾಗ ನಂದನ್ ತನಗೆ ತಿಳಿದೇ ಇಲ್ಲವೆನ್ನುವಂತೆ ನಟಿಸಿ ಅಲ್ಲಿಂದ ಹೋಗುತ್ತಾನೆ. ತನ್ನ ಹೃದಯವನ್ನು ಮೊದಲ ಬಾರಿಗೆ ಆಕ್ರಮಿಸಿರೋ ಹುಡುಗಿಯ ಹೆಸರು ನಂದಿನಿ. ಹೆಸರು ಕೂಡ ಅವಳಷ್ಟೇ ಮುದ್ದಾಗಿದೆ. ತಾನು ನಂದನ್, ತನ್ನವಳು ನಂದಿನಿ, ಹೆಸರುಗಳು ಹೇಳಿ ಮಾಡಿಸಿದ ಹಾಗೆ ಇದೆ ಎಂದು ಯೋಚಿಸುತ್ತಾ ಅವಳ ಕಾಲ್ಗೆಜ್ಜೆ ಮತ್ತು ಕಿವಿಯೋಲೆಯನ್ನು ನೋಡುತ್ತಾ ಕಳೆದು ಹೋಗುತ್ತಾನೆ. ಅಂತೂ ಮದುವೆ ಆರಕ್ಷತೆ ಎಲ್ಲ ಮುಗಿಯಿತು. ಸಂಜೆಯಾಗುತ್ತಲೇ ನಂದಿನಿ ಹೊರಡಲು ಅಣಿಯಾಗುತ್ತಿದ್ದಳು. 2 ದಿನಗಳಲ್ಲಿ ಪರೀಕ್ಷೆ ಇತ್ತು. ಇಲ್ಲಿಯೂ ಕಾಕತಾಳೀಯವೆಂಬಂತೆ ನಂದನ್ ಕೂಡ ತನ್ನೂರಿಗೆ ಹೊರಟಿದ್ದ. ಆಗ ನಯನ ನವೀನ್ ಬಳಿ ಬಂದು ನಂದನ್ ಹತ್ತಿರ ನಂದಿನಿಗೆ ಡ್ರಾಪ್ ಕೊಡೋಕೆ ಹೇಳ್ರಿ, ಅವಳು ಒಬ್ಬಳೇ ಹೋಗೋಕೆ ರೆಡಿ ಇದ್ದಾಳೆ, ಬಟ್ ಅವಳನ್ನು ಒಬ್ಬಳೇ ಕಳಿಸೋಕೆ ನನಗೆ ಧೈರ್ಯ ಇಲ್ಲ ಎಂದು ಹೇಳುತ್ತಾಳೆ. ಅದಕ್ಕೆ ಆಯ್ತೆಂದು ಸನ್ನೆ ಮಾಡುತ್ತಾನೆ ನವೀನ್. ರಾತ್ರಿ 7ರ ಹೊತ್ತಿಗೆ ಸರಿಯಾಗಿ ನಂದಿನಿ ಹೊರಟು ನಿಂತಳು. ಆಗ ನವೀನ್ ನಂದನ್ನ ಹತ್ತಿರ, ನಂದನ್ ನಂದಿನಿಯನ್ನು ಕರ್ಕೊಂಡು ಹೋಗಿ ಅವರ ಮನೆಗೆ ಬಿಡೋ, ಪಾಪ ಒಬ್ಬರೇ ಹೋಗ್ತಿದ್ದಾರೆ ಎಂದು ಹೇಳುತ್ತಾನೆ. ಆಗ ನಂದಿನಿ ಪರವಾಗಿಲ್ಲ, ನಾನೇ ಹೋಗ್ತೀನಿ, ಸುಮ್ಮನೆ ಅವರಿಗೆ ಯಾಕೆ ತೊಂದರೆ ಎಂದು ಹೇಳುತ್ತಾಳೆ. ನಂದನ್ ತೊಂದರೆ ಏನಿಲ್ಲ, ನಾನು ಕೂಡ ಬೆಂಗಳೂರಿಗೆ ಹೋಗ್ತಾ ಇರೋದು, ಅದಕ್ಕೆ ಅಣ್ಣ ಕರ್ಕೊಂಡು ಹೋಗೋಕೆ ಹೇಳಿದ ಎಂದ. ಅಂತೂ ಎಲ್ಲರ ಒತ್ತಾಯದ ಮೇರೆಗೆ ನಂದಿನಿ ನಂದನ್ ಜೊತೆ ಹೋಗಲೇಬೇಕಾಯಿತು. ಆದರೆ ಇದು ಸ್ವಾತಿಯಿಂದ ಸಹಿಸಲಾಗಲಿಲ್ಲ. ಅವಳು ನಂದಿನಿಯ ಜೊತೆ ಹೊರಡುವುದಾಗಿ ಹೇಳುತ್ತಾಳೆ. ನಂದಿನಿ ನಂದನ್ನ ಪಕ್ಕದ ಸೀಟಿನಲ್ಲಿ ಕುಳಿತರೆ ಸ್ವಾತಿ ಹಿಂದಿನ ಸೀಟಿನಲ್ಲಿ ಒಲ್ಲದ ಮನಸ್ಸಿನಿಂದಲೇ ಕುಳಿತಳು. ನಂದಿನಿ ಮತ್ತು ಸ್ವಾತಿಯ ಜೊತೆಗೆ ಹೊರಟ ನಂದನ್ ನಂದಿನಿಯ ಜೊತೆ ಮಾತನಾಡುತ್ತಾ ನಗುತ್ತಾ ಬರುವುದರೊಳಗೆ ಸ್ವಾತಿ ಅಸ್ತಿತ್ವಕ್ಕೆ ಯಾವ ಬೆಲೆಯನ್ನು ಕೊಡಲಿಲ್ಲ. ತಾನು ಇಷ್ಟಪಟ್ಟ ಹುಡುಗ ತನ್ನೆದುರೇ ಬೇರೊಬ್ಬಳ ಜೊತೆಗೆ ಸಂತೋಷದಿಂದ ಮಾತನಾಡುತ್ತಾ ತನ್ನ ಅಸ್ತಿತ್ವವನ್ನು ಮರೆತರೆ ಯಾವ ಹೆಣ್ಣಿಗಾದರೂ ಬೇಸರ ಉಂಟಾಗುವುದು ಸಹಜ. ಅಂತೆಯೇ ಸ್ವಾತಿಗೂ ಬೇಸರವಾಯಿತು. ಬೇಸರ ಕೋಪಕ್ಕೆ ತಿರುಗಿತು. ಹೇಗಾದರೂ ನಂದನ್ ತನ್ನ ಜೊತೆಯಲ್ಲಿ ಮಾತನಾಡುವಂತೆ ಮಾಡಬೇಕೆಂದುಕೊಂಡಳು. ಆದರೆ ಅದು ಸಾಧ್ಯವಾಗಲೇ ಇಲ್ಲ. ನಂದನ್ ನಂದಿನಿಯ ಜೊತೆ ಮಾತನಾಡುತ್ತಾ ಅವಳನ್ನು ನೋಡುತ್ತಾ ಕುಳಿತಿರುವಾಗ ಬೇರೆಯವರ ಮಾತು ಅವನಿಗೆ ಕೇಳಿಸುತ್ತದೆಯೇ ಅಥವಾ ಕೇಳಿದ್ದರೂ ಅವನಿಗೆ ಬೇಕೆನ್ನಿಸುತ್ತದೆಯೇ? ಅಂತೂ ನಂದಿನಿಯ ಮನೆ ಬಂದೇ ಬಿಟ್ಟಿತು. ನಂದಿನಿ ಮತ್ತು ಸ್ವಾತಿ ಇಳಿದರು. ನಂದನ್ ಬಾಯಿ ಹೇಳಿ ಹೊರಡುವ ಹೊತ್ತಿಗೆ ನಂದಿನಿ ಮನೆಗೆ ಬರುವಂತೆ ಒತ್ತಾಯಿಸಿದಳು. ನಂದಿನಿಯ ಮಾತಿಗೆ ನಂದನ್ ಇಲ್ಲ ಎನ್ನುವುದುಂಟೆ? ಅಂತೂ ನಂದನ್ ನಂದಿನಿಯ ಮನೆಗೆ ಕಾಲಿಟ್ಟ. ಹೌದು, ಬಲಗಾಲಿಟ್ಟೆ ಮನೆಯೊಳಗೆ ಬಂದ. ಎಷ್ಟಾದರೂ ಬಾವಿ ಮಾವನ ಮನೆಯಲ್ವಾ? ನಂದನ್ ಮನೆಯೊಳಗೆ ಬಂದಾಗಲೇ ಅವನಿಗೆ ಗೊತ್ತಾಗಿದ್ದು ಅವನಿಗೂ ಒಬ್ಬ ಕಾಂಪಿಟೇಟರ್ ಇದ್ದಾನೆ ಅಂತ. ಅಂದರೆ ನಂದಿನಿ ಅತ್ತೆಯ ಮಗ ವಿರಾಟ್. ಹೌದು, ವಿರಾಟ್ ಮನೆಯವರ ಜೊತೆಗೆ ಅವನ ಮತ್ತು ನಂದಿನಿಯ ನಿಶ್ಚಿತಾರ್ಥದ ಕುರಿತು ಮಾತುಕತೆ ಅದಾಗಲೇ ಶುರುವಾಗಿತ್ತು. ಇದು ನಂದನ್ನಷ್ಟೇ ಅಲ್ಲದೆ ನಂದಿನಿಗೂ ಆಘಾತಕಾರಿ ವಿಷಯವಾಗಿತ್ತು. ಆದರೆ ಅವಳು ಏನನ್ನೂ ಮಾತನಾಡಲಿಲ್ಲ. ತನ್ನ ಹೆತ್ತವರನ್ನು ಪ್ರಶ್ನಿಸಲೂ ಇಲ್ಲ. ಮಾತುಕತೆ ಹೊತ್ತಿಗೆ ಅಲ್ಲಿಗೆ ಬಂದ ನಂದಿನಿಯ ಬಳಿ ಹಿರಿಯರು ಅವಳ ಅಭಿಪ್ರಾಯವನ್ನು ಕೇಳಿದಾಗ ನಂದಿನಿ ಏನನ್ನು ಮಾತನಾಡದೆ ನಂದನ್ ಮುಖ ನೋಡಿದಳು. ನಂದನ್ನ ಮುಖ ಅದಾಗಲೇ ಕಪ್ಪು ಕಟ್ಟಿತ್ತು. ಅವನಿಗೂ ನಂದಿನಿ ಏನು ಹೇಳುವಳೋ ಎಂಬ ಕುತೂಹಲ, ಅಂಜಿಕೆ. ಆದರೂ ಎಲ್ಲೋ ಒಂದು ಕಡೆ ನಂದಿನಿ ತನ್ನನ್ನು ಪ್ರೀತಿಸುತ್ತಿದ್ದಾಳೆ ಎಂಬ ಚಿಕ್ಕ ನಂಬಿಕೆ, ಅವಳು ನಿಶ್ಚಿತಾರ್ಥಕ್ಕೆ ಒಪ್ಪುವುದಿಲ್ಲ ಎಂಬ ಭರವಸೆ. ಆದರೆ ನಂದನ್ನ ನಂಬಿಕೆ ಭರವಸೆಗಳ ಮೇಲೆ ನಂದಿನಿ ತಣ್ಣೀರೆರಚಿ ತನ್ನ ಹೆತ್ತವರ ಇಚ್ಛೆಗೆ ತನ್ನಿಚ್ಛೆ ಎಂಬುದನ್ನು ತಿಳಿಸುತ್ತಾಳೆ. ನಂದನ್ನ ಪ್ರೀತಿಯ ಗೋಪುರ ಗಾಳಿ ಗೋಪುರವೇ ಆಗಿ ಹೋಯಿತು. ಅವನು ಏನನ್ನು ಮಾತನಾಡದೆ ಅಲ್ಲಿಂದ ಹೊರನಡೆದ. ಮಾತುಕತೆಯ ನಡುವಲ್ಲಿ ಮನೆಗೆ ಬಂದ ಅತಿಥಿಯ ನಂದನ್ನನ್ನು ಯಾರೂ ಗಮನಿಸಲಿಲ್ಲ. ಆದರೆ ಇದೆಲ್ಲವನ್ನು ಗಮನಿಸುತ್ತಿದ್ದ ಸ್ವಾತಿ ತುಂಬ ಸಂತೋಷಪಟ್ಟಳು. ತನ್ನ ಪ್ರೀತಿಯ ಮೊಗ್ಗು ಹೂವಾಗಿ ಅರಳುವ ಮುನ್ನವೇ ಅದನ್ನು ಗಿಡದಿಂದ ಬೇರೆ ಮಾಡಲ್ಪಟ್ಟ ಆ ನೋವನ್ನು ಹೊರಬಂದ ನಂದನ್ ಹಿಂದೆ ಕೂಡ ನೋಡದೆ ಕಾರನ್ನು ಹತ್ತಿ ಹೊರಟೇ ಬಿಟ್ಟ. ಅವನೊಮ್ಮೆ ತಿರುಗಿ ನೋಡಿದ್ದರೆ ಅವನಿಗೆ ತಿಳಿಯುತ್ತಿತ್ತೇನೋ ನಂದಿನಿಯ ಮನದಲ್ಲಿ ಅವನಿಗೆ ಜಾಗವಿತ್ತು ಎಂಬುದು. ಹೌದು, ನಂದಿನಿ ಒಪ್ಪಿಗೆಯನ್ನು ಕೇಳಿದ ಮನೆಯವರು ಸಂತೋಷದಿಂದ ಮುಂದಿನ ತಯಾರಿಯ ಕುರಿತು ಮಾತನಾಡತೊಡಗಿದರು. ಆದರೆ ನಂದನ್ ಹೊರಗೆ ಬಂದ ಕ್ಷಣವೇ ನಂದಿನಿಯು ಅವನ ಹಿಂದೆಯೇ ಬಂದಳು. ಅವಳ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಅವಳ ಕಣ್ಣುಗಳು ನಂದನ್ನನ್ನೇ ತನ್ನ ಹುಡುಗ ಎಂದು ಹೇಳುತ್ತಿದ್ದವು. ಆದರೆ ಇದಾವುದರ ಪರಿವೇ ಇಲ್ಲದೆ ಹಿಂತಿರುಗಿಯೂ ನೋಡದೆ ನಂದನ್ ಹೊರಟೇ ಹೋದ. ನಂದಿನಿಯ ಮನೆಯಿಂದ ಹೊರಟ ನಂದನ್ ಸೀದಾ ತನ್ನ ಮನೆಗೆ ಹೋದ. ಹೌದು, ಅವನೇನೋ ಹೋಗಿಬಿಟ್ಟ. ಆದರೆ ನಂದಿನಿ, ಅವಳ ಮನಸ್ಸನ್ನು ನಂದನ್ ಅದಾಗಲೇ ಆವರಿಸಿಬಿಟ್ಟಿದ್ದ. ನಂದಿನಿಯ ಮನಸ್ಸನ್ನು ನಂದನ್ ಎಷ್ಟರ ಮಟ್ಟಿಗೆ ಆವರಿಸಿಕೊಂಡಿದ್ದ ಎಂದರೆ ಮನೆಯಲ್ಲಿ ಸಂತೋಷದ ವಾತಾವರಣ ಇದ್ದರೂ ಅದೆಲ್ಲವನ್ನು ಬಿಟ್ಟು ತನ್ನ ರೂಮ್ಗೆ ಹೋಗಿ ಒಬ್ಬಳೇ ಕುಳಿತು ನಂದನ್ ಬಗ್ಗೆ ಯೋಚಿಸುವ ಅಷ್ಟರ ಮಟ್ಟಿಗೆ. ಕೇವಲ ಒಂದೆರಡು ದಿನಗಳ ಪರಿಚಯವಾದರೂ ಅದೆಷ್ಟು ವರ್ಷಗಳ ಪರಿಚಯದಂತೆ ನಂದಿನಿಗೆ ಭಾಸವಾಯಿತು. ನಂದನ್ ಇಲ್ಲದೆ ಬದುಕುವುದು ಕಷ್ಟವೇನೋ ಅನಿಸಿತು. ತನ್ನ ನಿರ್ಧಾರ ತಪ್ಪು ಎಂದು ತನ್ನ ಮನಸ್ಸು ಸಾರಿ ಹೇಳಿತು. ನಂದನ್ ಕಣ್ಣಲ್ಲಿ ತನ್ನ ಮೇಲಿದ್ದ ಪರಿಶುದ್ಧವಾದ ಪ್ರೀತಿ ಕಾಣಿಸಿತು. ಹಾಗಿದ್ದರೆ ತಾನೇಕೆ ಈ ನಿರ್ಧಾರ ಕೈಗೊಂಡೆ ಎಂದು ಆತ್ಮಸಾಕ್ಷಿ ಕೇಳತೊಡಗಿದಳು. ಆದರೆ ಅದಕ್ಕೆ ಉತ್ತರ ಹೆತ್ತವರ ಗೌರವ, ಅವರ ನಂಬಿಕೆ ಮತ್ತು ಅವರ ಆಸೆ. ಇತ್ತ ಮನೆಗೆ ಬಂದ ನಂದನ್ ಹುಚ್ಚನಂತಾದ. ಭೇಟಿಯಾಗಿ ಕಳೆದಿರುವುದು ಸ್ವಲ್ಪ ಸಮಯವಾದರೂ ಜೀವನದಲ್ಲಿ ಅವಳೇ ಬೇಕು ಅನ್ನುವಷ್ಟು ಹುಚ್ಚು ಪ್ರೀತಿ. ಯಾವ ಹುಡುಗಿಯನ್ನು ಪ್ರೀತಿ ಪ್ರೇಮದ ದೃಷ್ಟಿಯಿಂದ ನೋಡಿರದವ ತನಗೆ ಅದೇಕೆ ನಂದಿನಿ ಇಷ್ಟವಾದಳು? ನೋಡಿದ ಒಂದೆರಡು ದಿನಗಳಲ್ಲಿ ಅದೇ ಏಕೆ ಹುಚ್ಚನಂತೆ ಪ್ರೀತಿಸಿದೆ ಎಂದು ತನ್ನನ್ನು ತಾನೇ ಕೇಳಿಕೊಳ್ಳುತ್ತಾ ಕುಳಿತ. ದಿನಗಳುರುಳಿದವು. ಆದರೆ ನಂದಿನಿಗೆ ನಂದನ್ನನ್ನು ಮರೆಯಲಾಗಲಿಲ್ಲ. ಇತ್ತ ನಂದನ್ಗೂ ನಂದಿನಿಯನ್ನು ಮರೆಯಲಾಗಲಿಲ್ಲ. ಹಾಗಿದ್ದು ನಂದಿನಿ ಮನೆಯವರು ಸುಮ್ಮನಿರುತ್ತಾರಾ?
ನೋಡ ನೋಡುತ್ತಿದ್ದಂತೆ ವಿರಾಟ್ನ ಜೊತೆಗೆ ನಂದಿನಿ ನಿಶ್ಚಿತಾರ್ಥ ಗೊತ್ತು ಮಾಡಿದ್ದ ದಿನಕ್ಕೆ ಇನ್ನೊಂದು ದಿನ ಅಡ್ಡವಾಗಿತ್ತು. ನಯನ ಮನೆಯವರು ನಂದಿನಿಯ ಮನೆಯವರಿಗೆ ಚಿರಪರಿಚಿತರಾಗಿದ್ದರು. ಹಾಗಾಗಿ ನಂದಿನಿಯ ತಂದೆ ಅವರ ಮನೆಗೆ ಖುದ್ದು ಭೇಟಿ ನೀಡಿ ಆಹ್ವಾನಿಸಿ ಬಂದಿದ್ದರು. ನಯನಾಗೂ ಕರೆ ಮಾಡಿ ಹೇಳಿದರು. ನಯನ ತನ್ನ ಗಂಡ ನವೀನ್, ನಂದನ್ ಮತ್ತು ಚಂದನ ಜೊತೆಗೆ ನಂದಿನಿಯ ನಿಶ್ಚಿತಾರ್ಥಕ್ಕೆ ಹೋಗುವ ತೀರ್ಮಾನಕ್ಕೆ ಬಂದಳು. ಆದರೆ ಯಾರ ನಿಶ್ಚಿತಾರ್ಥ ಎಂಬುದನ್ನು ಹೇಳಲಿಲ್ಲ. ನವೀನ್ ಬಳಿ ಕೂಡ ಯಾರ ನಿಶ್ಚಿತಾರ್ಥ ಎಂದು ಕೇಳಿದ. ನವೀನ್ ನಂದನ್ ಮತ್ತು ಚಂದನಾಳಿಗೆ ಅದು ಸಸ್ಪೆನ್ಸ್, ಅಲ್ಲಿಗೆ ಹೋದ ಮೇಲೆ ಹೇಳುವುದು ಅಂತ ಹೇಳಿದಳು. ಆದರೆ ನಂದನ್ ತಾನು ಬರುವುದಿಲ್ಲ ಎಂದಾಗ ನವೀನ್, ಏನೋ ಇದು, ನನ್ನ ಮದುವೆಯಾಗಿ ಈ ಮನೆಗೆ ಬಂದ ಮೇಲೆ ಫಸ್ಟ್ ಟೈಮ್ ಅವಳು ಕರೀತಾ ಇದ್ದಾಳೆ, ಅವಳಿಗೆ ಬೇಜಾರು ಮಾಡಬೇಡವೋ ಅಂದಿದ್ದಕ್ಕೆ ಸರಿ ಎಂಬಂತೆ ನಂದನ್ ಕೂಡ ಹೊರಟ. ನಂದಿನಿಯ ಮನೆಗೆ ಬಂದಾಗಲೇ ಎಲ್ಲರಿಗೂ ತಿಳಿದಿದ್ದು ನಂದಿನಿ ನಿಶ್ಚಿತಾರ್ಥ ಎಂದು. ನಂದನ್ಗೆ ಅಲ್ಲಿರಲು ಮನಸ್ಸಾಗಲಿಲ್ಲ. ಹಾಗೆಂದು ಅಲ್ಲಿಂದ ಹೋಗಿ ನಯನಾಗೆ ಬೇಸರ ಮಾಡಲು ಇಷ್ಟವಾಗಲಿಲ್ಲ. ಮನಸ್ಸಿಲ್ಲದ ಮನಸ್ಸಿನಲ್ಲಿ ನಂದಿನಿಯ ಮನೆಯೊಳಗೆ ಬಂದು ಕುಳಿತ. ನಯನಾಳನ್ನು ಮಾತನಾಡಿಸಲು ಬಂದ ನಂದಿನಿಯ ಕಣ್ಣಿಗೆ ಮೊದಲು ಕಂಡಿದ್ದು ನಂದನ್. ಅವಳ ಖುಷಿ ಹೇಳತೀರದು. ಸೀದಾ ಅವರೆಲ್ಲ ಕುಳಿತಿರುವಲ್ಲಿಗೆ ಬಂದಳು. ಅವಳು ಬರುವುದನ್ನು ನೋಡುತ್ತಲೇ ನಂದನ್ ಅಲ್ಲಿಂದ ಹೊರನಡೆದ. ನಂದಿನಿಗೆ ಬೇಸರವಾಯಿತು. ಅವಳು ಎಲ್ಲರನ್ನು ಮಾತನಾಡಿಸಿ ಫೋನ್ ಕಾಲ್ ಬತ್ತೆಂದು ಸುಳ್ಳು ಹೇಳಿ ಹೊರನಡೆದಳು. ನಂದನ್ನನ್ನು ಹುಡುಕುತ್ತಾ ಬಂದ ನಂದಿನಿಗೆ ಅವನು ಗಾರ್ಡನ್ನಲ್ಲಿ ಇರುವುದು ಕಾಣಿಸಿತು. ಅವಳು ನಂದನ್ನ ಬಳಿ ಮಾತನಾಡಲೇಬೇಕೆಂದು ಹೊರಟಳು. ನಂದನ್ ಬಳಿಗೆ ಮಾತನಾಡಲೇಬೇಕೆಂದು ಹೊರಟ ನಂದಿನಿ ನಂದನ್ನ ಹತ್ತಿರ ಬಂದು ನಿಲ್ಲುತ್ತಾಳೆ. ಅವಳನ್ನು ನೋಡಿದ ನಂದನ್ ಅಲ್ಲಿಂದ ಬೇರೆಡೆ ಹೊರಡುತ್ತಾನೆ. ಆಗ ನಂದಿನಿ ನಂದನ್ನ ಕೈ ಹಿಡಿದು ತಡೆದು ನಿಲ್ಲಿಸುತ್ತಾಳೆ. ವಿಧಿಯಿಲ್ಲದೆ ಅಲ್ಲಿಯೇ ನಿಲ್ಲುತ್ತಾನೆ. ಯಾಕೆ ನನ್ನನ್ನು ನೋಡಿದ ಕೂಡಲೇ ಹೀಗೆ ದೂರ ಹೋಗ್ತಿದ್ದೀರಾ? ಎಷ್ಟು ಹಿಂಸೆ ಆಗುತ್ತೆ ಅನ್ನೋದಾದರೂ ಗೊತ್ತಿದೆಯಾ ನಿಮಗೆ ಎಂದು ಪ್ರಶ್ನಿಸಿದಳು ನಂದಿನಿ. ಯಾಕೆ ಅನ್ನುವುದು ನಿಮ್ಮ ಹೃದಯಕ್ಕೆ ಗೊತ್ತಿದೆ, ಅದನ್ನೇ ಕೇಳಿ ನಂದಿನಿ. ಹಿಂಸೆನಾ ನಿಮಗ? ನಿಮಗೆ ಯಾಕ್ರಿ ಹಿಂಸೆ ಆಗುತ್ತೆ? ಹೇಗಿದ್ರೂ ಎಂಗೇಜ್ಮೆಂಟ್ ಆಗ್ತಿದ್ದೀರಾ, ಇನ್ನೇನು ಮದುವೆನೂ ಆಗುತ್ತೆ. ಅಂಥದ್ರಲ್ಲಿ ನಾನು ನಿಮ್ಮನ್ನು ಮಾತನಾಡಿಸಿಲ್ಲ ಅಂದರೆ ನಿಮಗೆ ಯಾಕ್ರಿ ಹಿಂಸೆ ಆಗುತ್ತೆ? ಒಂದು ವಿಷಯ ಹೇಳ್ತೀನಿ ಕೇಳಿಸಿಕೊಳ್ಳಿ. ಯಾವತ್ತು ನಿಮ್ಮನ್ನು ನೋಡಿದ್ನೋ ಅವತ್ತೇ ಸೋತೋದೆ. ಯಾವತ್ತು ನಿಮ್ಮ ಹೆಸರು ನಂದಿನಿ ಅಂತ ಗೊತ್ತಾಯ್ತೋ ಅವತ್ತೇ ತುಂಬ ಖುಷಿಪಟ್ಟಿದ್ದೆ. ಯಾಕೆ ಗೊತ್ತಾ? ನಾನು ನಂದನ್, ನೀವು ನಂದಿನಿ, ಹೆಸರು ಕೂಡ ಹೇಳಿ ಮಾಡಿಸಿದ ಹಾಗೆ ಇದೆ ಅಂತ ಅಂದುಕೊಂಡು ತುಂಬ ಕನಸು ಕಂಡಿದ್ದೆ. ಆದರೆ ಇವಾಗ ಅರ್ಥ ಆಯಿತು. ನಂದನ್ ನಂದಿನಿ ಈ ಜೋಡಿ ಪದ ಕೇಳೋಕೆ ಚಂದ, ಆದರೆ ಯಾವತ್ತೂ ಒಂದಾಗೋಕೆ ಆಗಲ್ಲ ಅಂತ. ನೋಡಿ ನಂದನ್, ನಾನು ಯಾವತ್ತು ಔಟ್ ಅಂತ ಹೇಳಿ ನಿಮ್ಮ ಕೈ ಹಿಡಿದ್ನೋ ಅವತ್ತೇ ನಾನು ಔಟ್ ಆಗಿದ್ದೆ. ಅಂದರೆ ಅವತ್ತೇ ನಿಮಗೆ ಈ ಹೃದಯ ಮೀಸಲು ಅಂದುಕೊಂಡೆ. ಆದರೆ ಅಪ್ಪ ಅಮ್ಮನ ಆಸೆ ಇದೆಲ್ಲಕ್ಕಿಂತ ಹೆಚ್ಚು ಅನಿಸ್ತು. ಅದಕ್ಕೋಸ್ಕರ ಈ ಮದುವೆಗೆ ಒಪ್ಪಿಕೊಂಡೆ ಅಷ್ಟೆ. ಇದರ ಬಗ್ಗೆ ನೀವು ಕೇಳು ಮನಸ್ಸು ಕೂಡ ಮಾಡಲಿಲ್ಲ. ನಿಮಗೆ ನಾನು ಸಿಗದೇ ಇರಬಹುದು, ಆದರೆ ನನಗಿಂತ ಒಳ್ಳೆ ಹುಡುಗಿ ಸಿಗ್ತಾಳೆ. ನೀವು ಅವಳ ಜೊತೆಯಲ್ಲಿ ಹ್ಯಾಪಿ ಆಗಿರೋದನ್ನು ನಾನು ನೋಡಬೇಕು. ನನಗೋಸ್ಕರ ನನ್ನ ಈ ಆಸೆ ಒಂದನ್ನು ಪೂರೈಸಿ, ಇನ್ನೇನು ಕೇಳಲ್ಲ ಅಂತಂದಳು.
ಪ್ರೀತಿ ಜೀವನದಲ್ಲಿ ಒಂದೇ ಸಲ ಆಗೋದು. ಆ ಪ್ರೀತಿ ನೀವೇ. ನಿಮಗೆ ನನ್ನನ್ನು ಮರೆತು ಬೇರೆಯವರ ಜೊತೆಯಲ್ಲಿ ಇರೋದಕ್ಕೆ ಆಗಬಹುದು, ಆದರೆ ನಂಗಲ್ಲ. ನಾನು ಸಾಯೋ ಕೊನೆ ಕ್ಷಣದವರೆಗೂ ನೀವೇ ನನ್ನ ಹೃದಯದಲ್ಲಿರೋದು. ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗೂ ಯಾವತ್ತಿಗೂ ಈ ಹೃದಯದಲ್ಲಿ ಜಾಗ ಇಲ್ಲ ಆ್ಯಂಡ್ ಇರಲ್ಲ ಕೂಡ ಎಂದು ಹೇಳುತ್ತಾನೆ. ಆಗ ನಂದಿನಿ, ನಂದನ್ ಪ್ಲೀಸ್, ನನಗೆ ಅಷ್ಟು ದೊಡ್ಡ ಸ್ಥಾನ ಕೊಡಬೇಡಿ. ನಾನು ಅದಕ್ಕೆ ಅರ್ಹಳಲ್ಲ. ನನ್ನನ್ನು ಇಷ್ಟು ಪ್ರೀತಿಸೋ ನಿಮ್ಮ ಪ್ರೀತಿಯ ಬಗ್ಗೆ ಮನೆಯಲ್ಲಿ ಹೇಳುವುದು ಆಗದೆ ನಿಮ್ಮ ಕಣ್ಣೆದುರಿಗೆ ಇನ್ನೊಬ್ಬರ ಜೊತೆಗೆ ಎಂಗೇಜ್ಮೆಂಟ್ ಒಪ್ಪಿಕೊಂಡಿರೋಳು ನಾನು. ನಿಮ್ಮ ಹೃದಯದಲ್ಲಿ ಇವತ್ತಲ್ಲ ಯಾವತ್ತಿಗೂ ಇರೋ ಯೋಗ್ಯತೆ ನನಗಿಲ್ಲ. ದಯವಿಟ್ಟು ನೀವು ನನ್ನನ್ನು ಭೇಟಿ ಹಾಗೇ ಇಲ್ಲ ಅಂತ ಅಂದುಕೊಂಡು ಬಿಡಿ ಅಂತ ನಂದನ್ ಕಣ್ಣೆದುರೇ ಕುಸಿದು ಅತ್ತು ಬಿಟ್ಟಳು. ಮಗುವಂತೆ ಬಿಕ್ಕಿ ಬಿಕ್ಕಿ ಅಳುತ್ತಿರುವ ನಂದಿನಿಯನ್ನು ನೋಡಿ ನಂದನ್ಗೆ ಯಾರೊಡೆಯೂ ಇಷ್ಟು ಒರಟಾಗಿ ನಡೆದುಕೊಳ್ಳದವನು ತಾನು ಪ್ರೀತಿಸಿದ ಹುಡುಗಿಯ ಜೊತೆಗೆ ಇಷ್ಟೊಂದು ಒರಟಾಗಿ ನಡೆದುಕೊಂಡಿದ್ದಕ್ಕಾಗಿ ಪಶ್ಚಾತ್ತಾಪಪಟ್ಟ. ಅವಳ ಸಮಸ್ಯೆ ಏನೆಂಬುದನ್ನು ತಿಳಿದುಕೊಳ್ಳದೆ ಅವಳನ್ನು ನೋಯಿಸಿದ್ದಕ್ಕೆ ತನ್ನನ್ನು ತಾನೇ ಬೈದುಕೊಂಡು ಮಗುವಂತೆ ಬಿಕ್ಕಿ ಅಳುತ್ತಿದ್ದ ನಂದಿನಿಯ ಬಳಿ ಬಂದು ಅವಳ ತೋಳುಗಳನ್ನು ಹಿಡಿದು ಎತ್ತಿ, ನಂದಿನಿ ಸಾರಿ, ನೀವು ನನ್ನಿಂದ ದೂರ ಹಾಕ್ತಿದ್ದೀರಾ ಅನ್ನೋ ಕಲ್ಪನೆ ನನ್ನನ್ನು ಸಾಯಿಸುತ್ತೆ. ಅಂಥದರಲ್ಲಿ ಇನ್ನು ಕಣ್ಣಾರೆ ನೀವು ನನ್ನಿಂದ ದೂರವಾಗಿ ಇನ್ನೊಬ್ಬರ ಹೆಂಡತಿ ಆಗ್ತೀರಾ ಅನ್ನೋದನ್ನು ಈ ನನ್ನ ಹೃದಯ ಹೇಗೆ ತಾನೇ ತಡೆದುಕೊಳ್ಳುತ್ತೆ? ನೋಡಿ, ಇನ್ನೂ ಕೂಡ ಟೈಮ್ ಇದೆ. ನಾನು ನಿಮ್ಮ ಅಪ್ಪ ಅಮ್ಮನ ಹತ್ತಿರ ಮಾತಾಡಿ ಅವರನ್ನು ಈ ಮದುವೆಗೆ ಒಪ್ಪಿಸ್ತೀನಿ. ಪ್ಲೀಸ್ ನೀವು ಒಬ್ಬರು ನನ್ನ ಪ್ರೀತಿನ ಒಪ್ಕೊಳ್ರಿ, ಉಳಿದವರನ್ನೆಲ್ಲ ನಾನು ನೋಡಿಕೊಳ್ಳುತ್ತೇನೆ ಅಂತಂದ. ಇಲ್ಲ ನಂದನ್, ಈ ಮದುವೆ ನಿಮ್ಮ ದೃಷ್ಟಿಯಲ್ಲಿ ಬರೀ ಮದುವೆ, ಆದರೆ ನನ್ನ ಹೆತ್ತವರಿಗೆ ಈ ಮದುವೆನೇ ಅವರ ಕನಸು, ಅದೇ ಅವರ ಆಸೆ. ಅವರ ಕನಸು ಆಸೆಗಳ ವಿರುದ್ಧವಾಗಿ ಅವರ ಮಗಳು ಹೋಗುತ್ತಿದ್ದಾಳೆ ಅಂತ ಅವರಿಗೆ ಗೊತ್ತಾದರೆ ಅದನ್ನು ತಡೆದುಕೊಳ್ಳುವ ಶಕ್ತಿ ಆ ಜೀವಗಳಿಗೆ ಇಲ್ಲ. ತಂದೆ ತಾಯಿಯರಾಗಿ ಇದು ಅವರ ಹಕ್ಕು, ಮಗಳಾಗಿ ಇದು ನನ್ನ ಕರ್ತವ್ಯ. ಇದರರ್ಥ ನಿಮ್ಮನ್ನು ಮರೆತು ನಾನು ಇನ್ನೊಬ್ಬರ ಜೊತೆಯಲ್ಲಿ ಸಂತೋಷವಾಗಿ ಜೀವನ ನಡೆಸುತ್ತೀನಿ ಅಂತಲ್ಲ. ಇವತ್ತಿಗೂ ಈ ಕ್ಷಣಕ್ಕೂ ನನಗೆ ನೀವೆಂದರೆ ಇಷ್ಟ. ಆದರೆ ಇಷ್ಟಪಟ್ಟಿದ್ದು ಪ್ರೀತಿಸಿದ್ದೆಲ್ಲ ಸಿಗೋದೇ ಆಗಿದ್ದರೆ ಈ ಪ್ರಪಂಚದಲ್ಲಿ ಯಾರಿಗೂ ನೋವೇ ಇರುತ್ತಿರಲಿಲ್ಲ. ನೋಡಿ ನಂದನ್, ನಾನು ಪ್ರೇಮಿಗಳಾಗಿ ಅಥವಾ ಗಂಡ ಹೆಂಡತಿಯಾಗಿ ಒಟ್ಟಿಗೆ ಇರೋದಕ್ಕೆ ಆಗಲ್ಲ, ಆದರೆ ನಾವು ಫ್ರೆಂಡ್ಸ್ ಆಗಿ ಇರಬಹುದು ಅಲ್ವಾ ಅಂತ ಕೇಳಿದಳು ನಂದಿನಿ. ಇಲ್ಲ ನಂದಿನಿ, ಜೀವನದಲ್ಲೇ ಮೊದಲ ಬಾರಿಗೆ ಪ್ರೀತಿಸಿರೋ ಹುಡುಗಿನ ಫ್ರೆಂಡಾಗಿ ಟ್ರೀಟ್ ಮಾಡೋಕ್ಕೆ ನನ್ನಿಂದ ಸಾಧ್ಯನೇ ಇಲ್ಲ. ಒಂದೋ ನೀವು ನನ್ನ ಜೀವನ ಸಂಗಾತಿಯಾಗಬೇಕು, ಇಲ್ಲ ಅಂದರೆ ನಿಮ್ಮ ಜೀವನದಿಂದ ನಾನು ಹೊರಬೀಳಬೇಕು. ಇದನ್ನು ನಾನು ನಿಮಗೆ ಕೊಡುತ್ತಿರೋ ಆಯ್ಕೆ ಅಂತಾದರೂ ಅಂದುಕೊಳ್ಳಿ ಅಂತಂದ ನಂದ. ಅದಕ್ಕೆ ನಂದಿನಿ ಸರಿಯಾಗಿದ್ದಾರೆ. ನನಗೆ ನನ್ನ ಹೆತ್ತವರ ಆಸೆ ಕನಸುಗಳು ಎಲ್ಲರಿಗಿಂತ ಮುಖ್ಯ. ನಾನು ನಿಮ್ಮ ಜೀವನ ಸಂಗಾತಿಯಾಗಿ ಅವರ ಆಸೆ ಕನಸುಗಳ ಮೇಲೆ ತಣ್ಣೀರೆರಚುವುದಕ್ಕೆ ಇಷ್ಟಪಡಲ್ಲ ಅಂತಂದಳು. ಹಾಗಿದ್ದರೆ ಇನ್ನೊಂದು ನಿಮ್ಮ ಜೀವನದಲ್ಲಿ ಈ ನಂದನ್ ಇರಲ್ಲ ಅಂತ ಹೇಳಿ ನಂದಿನಿಯನ್ನು ತಿರುಗಿಯೂ ನೋಡದೆ ಮನೆ ಒಳಗೆ ನಡೆದು ಬಿಟ್ಟ ನಂದನ್. ಆದರೆ ಇದೆಲ್ಲವೂ ವಿರಾಟ್ ಕಿವಿಗೆ ಬಿತ್ತು. ನಂದಿನಿ ಹಿಂತಿರುಗಿದಾಗಲೇ ಗೊತ್ತಾಗಿದ್ದು ಅವರ ಮಾತುಗಳು ಅದಾಗಲೇ ವಿರಾಟ್ನ ಕಿವಿಯನ್ನು ಮುಟ್ಟಿದ್ದವು ಎಂದು. ಅಳುತ್ತಾ ನಿಂತಿದ್ದ ಅವಳ ಕೈ ಹಿಡಿದು ಮನೆಯೊಳಗೆ ಎಳೆತಂದ ವಿರಾಟ್ ನಂದಿನಿಯ ತಂದೆ ತಾಯಿಯನ್ನು ಕರೆದನು. ನಂದನ್ ಕೂಡ ಅಲ್ಲೇ ಇರುತ್ತಾನೆ. ನಂದಿನಿಯನ್ನು ನಂದನ್ ಎದುರು ನಿಲ್ಲಿಸಿ ನಡೆದಿರುವುದನ್ನು ಹೇಳಿ ಏನಿದು ಎಂಬಂತೆ ನಂದಿನಿ ತಂದೆಯನ್ನು ಪ್ರಶ್ನಿಸುತ್ತಾನೆ. ಅದನ್ನೆಲ್ಲ ಕೇಳಿಸಿಕೊಂಡ ನಂದಿನಿಯ ತಂದೆ ನಂದಿನಿಯ ಕೆನ್ನೆಗೆ ಹೊಡೆಯಲು ಮುಂದಾಗುತ್ತಾರೆ. ಆಗ ವಿರಾಟ್ ಅದನ್ನು ತಡೆದು ಅವಳು ತಂದೆ ತಾಯಿಯ ಆಸೆಗಾಗಿ ತನ್ನ ಪ್ರೀತಿಯನ್ನು ತ್ಯಾಗ ಮಾಡಿ ಈ ಮದುವೆಗೆ ಒಪ್ಪಿರುವುದಾಗಿ ಹೇಳುತ್ತಾನೆ. ಅದನ್ನು ಕೇಳಿ ನಂದಿನಿ ಹೊಡೆಯಲು ಹೋದ ಅವಳ ತಂದೆ ಕೈ ಕೆಳಗಿಳಿಸಿ ಹೌದೇನು ಎಂಬಂತೆ ಸನ್ನೆ ಮಾಡಿ ಅವಳನ್ನು ಕೇಳಿದಾಗ ನಂದಿನಿ ಹೌದೆಂಬಂತೆ ತಲೆಯಾಡಿಸುತ್ತಾಳೆ. ನಂದಿನಿಯ ತ್ಯಾಗಕ್ಕೆ ಎಲ್ಲರೂ ಚಪ್ಪಾಳೆ ತಟ್ಟುತ್ತಾರೆ. ಪ್ರೀತಿ ಅಂತ ಬಂದಾಗ ನಾವು ಸ್ವಾರ್ಥಿಗಳಾಗಿ ಬಿಡ್ತೀವಿ. ತಂದೆ ತಾಯಿ ಖುಷಿಗಿಂತ ನಮ್ಮ ಖುಷಿ ನಮಗೆ ಮುಖ್ಯ ಆಗಿಬಿಡುತ್ತೆ. ಆದರೆ ನಮ್ಮಂಥವರ ಮಧ್ಯದಲ್ಲಿ ನಂದಿನಿ ಅಂಥವಳು ಇರೋದೇ ನಮಗೆ ಹೆಮ್ಮೆ. ಮಾವ, ಈ ನಂದಿನಿ ಯಾವತ್ತಿದ್ರೂ ನಂದನ್ ಸ್ವತ್ತು. ಅವರನ್ನು ದೂರ ಮಾಡೋ ಪಾಪದ ಕೆಲಸ ನಾವು ಮಾಡೋದು ಬೇಡ. ನನ್ನ ಮತ್ತು ನಂದಿನಿ ಎಂಗೇಜ್ಮೆಂಟ್ ಗೊತ್ತು ಮಾಡಿದ್ದ ಮುಹೂರ್ತಕ್ಕೆ ನಂದನ್ ಮತ್ತು ನಂದಿನಿ ಎಂಗೇಜ್ಮೆಂಟ್ ಮಾಡೋಣ ಅಂತಂದ ವಿರಾಟ್. ಆದರೆ ಇದಕ್ಕೆ ನಂದಿನಿಯ ತಂದೆ, ನೀನು ಹೇಳೋದೇನೋ ಸರಿ, ಆದರೆ ಅವನು ಹೇಗೆ ಏನು ಅನ್ನೋದು ಗೊತ್ತಿಲ್ಲದೆ ನನ್ನ ಕೂಸನ್ನು ಅವನನ್ನು ನಂಬಿ ಅವನ ಮನೆಗೆ ಹೇಗೆ ಕಳಿಸೋದು? ಆಗ ವಿರಾಟ್, ಮಾವ, ನಂದನ್ ಮನಸ್ಸು ಮಾಡಿದರೆ ನಂದಿನಿನ ಬಲವಂತವಾಗಿ ಓಡಿಸಿಕೊಂಡು ಹೋಗಿ ಮದುವೆ ಆಗಬಹುದಿತ್ತು. ಆದರೆ ನಿಮ್ಮೆಲ್ಲರ ಒಪ್ಪಿಸ್ತೀನಿ ಅಂತಂದ. ಆವಾಗ ನಂದಿನಿ ಇದಕ್ಕೆ ಒಪ್ಪಲಿಲ್ಲವೋ? ಆಗ ನೋವೋ ದುಃಖವೋ ಅವಳನ್ನು ಅವಳಾಸೆಯಂತೆ ಎಂಗೇಜ್ಮೆಂಟ್ ಆಗೋಕೆ ಬಿಟ್ಟ. ಇದರಲ್ಲೇ ಗೊತ್ತಾಗುತ್ತಲ್ಲ ಮಾವ ಅವನ ಗುಣ ನಡತೆ ಎಂಥದ್ದು ಅಂತ. ಪ್ಲೀಸ್ ಮಾವ, ಒಪ್ಪಿಕೊಳ್ಳಿ. ಇದರಿಂದ ನನಗೇನು ನೋವಾಗಲ್ಲ ಅಂತಲ್ಲ. ನಾನು ನಂದಿನಿನ ಮೊದಲಿನಿಂದ ಪ್ರೀತಿಸಿದವನು. ಆದರೆ ಅವಳ ಮನಸ್ಸಲ್ಲಿ ಇರೋದು ನಂದನ್ನ ಗೊತ್ತಾದ ಮೇಲೆ ನಾನವಳನ್ನು ಮದುವೆಯಾದರೆ ನನ್ನ ಪ್ರೀತಿಗೆ ಅರ್ಥ ಇರಲ್ಲ. ನಾವು ಪ್ರೀತಿಸಿರೋರು ನಮಗೆ ಸಿಗಬೇಕು ಅನ್ನೋದು ಸ್ವಾರ್ಥ. ಆದರೆ ಅವರು ಇಷ್ಟಪಟ್ಟವರ ಜೊತೆಯಲ್ಲಿ ಖುಷಿಯಾಗಿ ಇದ್ದರೆ ಸಾಕು ಅನ್ನೋದೇ ನಿಜವಾದ ಪ್ರೀತಿ. ಇವರಿಬ್ಬರ ಮದುವೆಗೆ ಸಾಕ್ಷಿಯಾಗಬೇಕು ಅನ್ನೋದೇ ನನ್ನಾಸೆ. ವಿರಾಟ್ನ ಮಾತುಗಳನ್ನು ಕೇಳಿ ಎಲ್ಲರ ಕಣ್ಣುಗಳು ತೇವವಾಯಿತು. ನಂದಿನಿ ಮನೆಯವರು ಒಪ್ಪಿದರು. ಅಷ್ಟೇ ಅಲ್ಲದೆ ನವೀನ್, ನಯನ ಮತ್ತು ಚಂದನ ಕೂಡ ಸಂತೋಷದಿಂದ ಒಪ್ಪಿಗೆ ಸೂಚಿಸಿದರು. ನಯನ ನಂದಿನಿಯ ಬಳಿ ಬಂದು, ಹಾಲಿನಂತ ಮನಸ್ಸಿರೋ ಈ ನನ್ನ ಜೀವದ ಗೆಳತಿನೇ ನನ್ನ ಹೊರಗಿತ್ತಿ ಆಗ್ತಾಳೆ ಅಂದರೆ ನನ್ನಷ್ಟು ಸಂತೋಷ ಪಡೋರು ಯಾರೂ ಇಲ್ಲ ಅಂತಂದಳು. ನಂದನ್ ತಂದೆ ತಾಯಿ ಕೂಡ ನಂದಿನಿಯ ಮನೆಗೆ ಬಂದರು. ಅವರು ಈ ನಿಶ್ಚಿತಾರ್ಥಕ್ಕೆ ಒಪ್ಪಲಿಲ್ಲ. ನಿಂತ ಜಾಗದಲ್ಲಿ ಮಗನ ನಿಶ್ಚಿತಾರ್ಥದ ಬಗ್ಗೆ ತೀರ್ಮಾನ ಮಾಡುವುದು ಎಂದರೆ ಯಾರಿಗಾದರೂ ಕಷ್ಟ ತಾನೆ. ನಂದನ್ ತಂದೆ ತಾಯಿಗೂ ಕಷ್ಟವಾಯಿತು. ನಯನ ನವೀನ್ ಎಷ್ಟೇ ಹೇಳಿದರೂ ಅವರು ಕೇಳಲಿಲ್ಲ. ಆಗ ನಂದಿನಿ, ನಯನ ಬೇಡ, ಅವರನ್ನು ಒತ್ತಾಯ ಮಾಡಬೇಡ. ಅವರಿಗೆ ಇಷ್ಟ ಇಲ್ಲ ಅಂದರೆ ಏನು ನಿಶ್ಚಿತಾರ್ಥ ಮಾಡೋದು ಬೇಡ. ಅವರ ಮಗನ ನಿಶ್ಚಿತಾರ್ಥ ಹೀಗೆ ಆಗಬೇಕು ಅಂತ ಅವರಿಗೂ ಆಸೆ ಇರುತ್ತೆ. ನಿಂತಲೇ ಮಗನ ನಿಶ್ಚಿತಾರ್ಥ ಎಂದರೆ ಯಾರಾದರೂ ಒಪ್ಪುತ್ತಾರಾ? ಅವರನ್ನು ಜಾಸ್ತಿ ಫೋರ್ಸ್ ಮಾಡೋದು ಬೇಡ ಅಂತಂದಳು. ಅವಳ ಆ ಒಳ್ಳೆಯ ಮನಸ್ಸನ್ನು ನಂದನ್ ತಂದೆ ಅನಂತಮೂರ್ತಿ ಮೆಚ್ಚಿದರು. ಆದರೆ ತಾಯಿ ಮಮತಾ ಒಪ್ಪಲಿಲ್ಲ. ಆಗ ಸೋಫಾ ಮೇಲೆ ಕುಳಿತಿದ್ದ ತಾಯಿಯ ಬಳಿ ಬಂದು ಅವರ ಕಾಲಿನ ಮೇಲೆ ತಲೆ ಇಟ್ಟು ಮಲಗಿದ ನಂದನ್, ಅಮ್ಮ, ಇದುವರೆಗೂ ನಿಮ್ಮ ಆಸೆಯಂತೆ ನಾನಿದ್ದೆ. ನನ್ನ ಈ ಒಂದು ಆಸೆಗೆ ಇಲ್ಲ ಅಂತ ಹೇಳಬೇಡಿ. ನಾನು ಏನಂತ ನಿಮಗೆ ಗೊತ್ತು. ಅಂಥದ್ರಲ್ಲಿ ನಾನು ಪ್ರೀತಿಸಿರೋ ಹುಡುಗಿ ಒಳ್ಳೆಯವಳಾಗಿರಲ್ವಾ? ಪ್ಲೀಸ್ ಅಮ್ಮ, ಮದುವೆ ನಿಮ್ಮಿಷ್ಟದಂತೆ ಆಗುತ್ತೆ ಅಂತಂದ. ನಂದನ್ನ ಮಾತನ್ನು ಕೇಳಿ ಮಮತಾಗೂ ಹೌದೆನಿಸಿತು. ತನ್ನ ಮಗ ಒಂದು ಹುಡುಗಿಯನ್ನು ಇಷ್ಟಪಟ್ಟಿದ್ದಾನೆ ಅಂದರೆ ಆ ಹುಡುಗಿಯ ಗುಣ ನಡತೆ ಸರಿಯಾಗಿರಲೇಬೇಕಲ್ಲ ಅಂದುಕೊಳ್ಳುತ್ತಾ ತನ್ನ ಕಾಲಿನ ಮೇಲೆ ಮಲಗಿರುವ ಮಗನ ತಲೆಯನ್ನು ನೆವರಿಸುತ್ತಾ, ಹೌದು ನಂದನ್, ನಾನು ಈ ರೀತಿ ಯೋಚಿಸಲೇ ಇಲ್ಲ. ನನ್ನ ಮಗನ ಆಯ್ಕೆ ಯಾವತ್ತೂ ತಪ್ಪಾಗಿರಲ್ಲ. ನಂದನ್ is never wrong ಎಂದು ಹೇಳಿ ಅಲ್ಲಿಂದ ಎದ್ದು ನಂದಿನಿಯ ಬಳಿ ಬಂದು, ಈ ಹುಡುಗಿನೇ ನಮ್ಮನೆ ಎರಡನೆಯ ಸೊಸೆ ಅಂತಂದರು. ಎಲ್ಲರೂ ಸಂತೋಷಪಟ್ಟರು. ಅಂತೂ ವಿರಾಟ್ ನಂದಿನಿ ನಿಶ್ಚಿತಾರ್ಥ ಗೊತ್ತು ಮಾಡಿದ ಮುಹೂರ್ತದಲ್ಲಿ ನಂದನ್ ನಂದಿನಿ ನಿಶ್ಚಿತಾರ್ಥ ನೆರವೇರಿತು. ಆದರೆ ಇದೆಲ್ಲವನ್ನು ನೋಡುತ್ತಾ ನಿಂತಿದ್ದ ಸ್ವಾತಿಗೆ ಏನು ಮಾಡಬೇಕೆಂಬುದೇ ತಿಳಿಯಲಿಲ್ಲ. ಆದರೆ ಈಗಲಾದರೂ ನಂದನ್ನನ್ನು ಪಡೆದುಕೊಳ್ಳಬೇಕೆಂದು ತೀರ್ಮಾನಿಸಿದಳು. ಆದರೆ ಯಾವುದೇ ಉಪಾಯವೂ ಅವಳಿಗೆ ಹೊಳೆಯಲಿಲ್ಲ. ಸರಿಯಾದ ಸಮಯಕ್ಕಾಗಿ ಕಾದು ಕುಳಿತ ಅವಳಿಗೆ ಕೊನೆಗೂ ಯಾವ ದಾರಿಯೂ ಕಾಣಲಿಲ್ಲ. ನೋಡ ನೋಡುತ್ತಿದ್ದಂತೆ ನಂದಿನಿ ನಂದನ್ ಮದುವೆ ದಿನ ಹತ್ತಿರ ಬಂದೇ ಬಿಟ್ಟಿತ್ತು. ಇನ್ನೇನು ಒಂದು ತಿಂಗಳಷ್ಟೇ ಇರುವಾಗ ನಂದಿನಿ ಮತ್ತು ನಂದನ್ ಮನೆಯವರು ಮದುವೆಗೆ ಬಟ್ಟೆ ತೆಗೆಯಲು ಶುರುವಿತ್ತರು. ಎರಡು ಮನೆಯವರು ಒಟ್ಟಿಗೆ ಒಂದೇ ಅಂಗಡಿಗೆ ಹೊರಟರು. ಸ್ವಾತಿ ಅವರಿಬ್ಬರನ್ನು ದೂರ ಮಾಡಲು ಇದೇ ಒಳ್ಳೆಯ ಸಮಯ ಎಂದು ಭಾವಿಸಿದಳು. ಆದರೆ ಎರಡು ಕುಟುಂಬಗಳು ಅಂಗಡಿಯಿಂದ ಮರಳಿದರೂ ಅವಳಿಂದ ಏನೂ ಮಾಡಲಾಗಲಿಲ್ಲ. ಅವಳ ಯಾವ ಉಪಾಯವೂ ಯಶಸ್ವಿಯಾಗಲಿಲ್ಲ. ಅಂತೂ ನಂದನ್ ನಂದಿನಿ ಕೊರಳಿಗೆ ಮಾಂಗಲ್ಯ ಧಾರಣೆ ಮಾಡಿ ನಂದನ್ ಮನದೊಳಗೆ ಕಾಲಿಟ್ಟಿದ್ದ ನಂದಿನಿ ಅವನ ಮನೆಯೊಳಗೂ ಕಾಲಿಟ್ಟಳು. ಸೌಂದರ್ಯ ನಂದನ್ ಸರ್ ಮತ್ತು ತಾಯಿ ನಂದಿನಿಯನ್ನು ಕರೆದಾಗಲೇ ಇಬ್ಬರು ವಾಸ್ತವಕ್ಕೆ ಮರಳಿದ್ದು. ನಂದನ್ ಸರ್ ಕಂಡು ಖುಷಿ ಪಡುತ್ತಿರುವ ಐಶ್ವರ್ಯ ಒಂದೆಡೆಯಾದರೆ ನಂದನ್ನನ್ನು ಕಂಡು ಸಿಟ್ಟಾಗುತ್ತಿರುವ ಬೇಸರ ಪಡುತ್ತಿರುವ ನಂದಿನಿ ಇನ್ನೊಂದೆಡೆ. ಸೌಂದರ್ಯ ನಂದಿನಿಯ ಬಳಿ ನಂದನ್ನನ್ನು ಪರಿಚಯಿಸುತ್ತಾ, ಇವರು ನಂದನ್ ಅಂತ ನಮ್ಮ ಬಾಸ್, ಇವರು ಎಷ್ಟು ಒಳ್ಳೆಯವರೆಂದರೆ ಎಂದು ಹೇಳುವಷ್ಟರಲ್ಲಿ ಅವಳ ಮಾತನ್ನು ಅರ್ಧದಲ್ಲಿ ತುಂಡರಿಸಿ ನಂದಿನಿ, ನನಗೆ ಯಾರನ್ನು ಪರಿಚಯಿಸುವ ಅಗತ್ಯ ಇಲ್ಲ ಆ್ಯಂಡ್ ನೀವಿಬ್ಬರು ಈಗಲೇ ಹೊರಡಿ ನನ್ನ ಜೊತೆ ಎಂದು ಒಂದು ಕ್ಷಣವೂ ಅಲ್ಲಿ ನಿಲ್ಲದೆ ಹೊರಟೇ ಬಿಟ್ಟಳು. ಸೌಂದರ್ಯ ಮತ್ತು ಐಶ್ವರ್ಯಗೆ ಯಾರ ಮೇಲೂ ಸಿಟ್ಟಾಗದ ತಾಯಿ ನಂದಿನಿ ಯಾಕೆ ಇಷ್ಟು ಸಿಟ್ಟಾಗಿ ನಿಷ್ಠುರವಾಗಿ ಮಾತನಾಡಿದಳು ಎಂಬುವುದೇ ಯಕ್ಷ ಪ್ರಶ್ನೆಯಾಯಿತು. ಆದರೂ ನಂದನ್ಗೆ ಕ್ಷಮೆ ಕೇಳಿ ತಾಯಿಯ ಹಿಂದೆಯೇ ನಡೆದು ಬಿಟ್ಟಳು. ಐಶ್ವರ್ಯ ಮತ್ತು ಸೌಂದರ್ಯ ನಂದಿನಿಯ ಜೊತೆಗೆ ಹೋದ ಮೇಲಿಂದ ನಂದನ್, ಹಳೆಯದನ್ನು ಇನ್ನೂ ಮರೆತಿಲ್ವ ನಂದಿನಿ? ಅದು ಸರಿ, ನೀವು ಹೇಗೆ ತಾನೇ ಅದನ್ನೆಲ್ಲ ಮರೆಯೋಕೆ ಸಾಧ್ಯ? ನಾನು ಮಾಡಿರೋದೇನು ಚಿಕ್ಕ ತಪ್ಪ? ಆದರೂ ನನ್ನ ತಪ್ಪಿಗೆ ನಾನು ಈಗಾಗಲೇ ಪಶ್ಚಾತ್ತಾಪವನ್ನು ಪಟ್ಟಾಗಿದೆ. ಏನೇ ಆದರೂ ನನ್ನ ಮಕ್ಕಳನ್ನು ದಿನ ನೋಡುತ್ತಿದ್ದರೂ ಅವರೇ ನನ್ನ ಮಕ್ಕಳು ಅಂತ ನನಗೆ ಗೊತ್ತಾಗಲಿಲ್ಲ. ನಾನೆಂಥ ಅಪ್ಪ? ಇನ್ನು ಮುಂದಾದರೂ ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೀನಿ ಮಕ್ಕಳೇ ಅಂತ ತನ್ನೊಳಗೆ ತಾನೇ ಮಾತನಾಡಿಕೊಂಡು ಅಲ್ಲಿಂದ ತನ್ನ ಮನೆಗೆ ಹೊರಟ. ಇತ್ತ ನಂದಿನಿಯ ಜೊತೆ ಮನೆಗೆ ಬಂದ ಸೌಂದರ್ಯ ಮತ್ತು ಐಶ್ವರ್ಯ ಇಬ್ಬರು ತಾಯಿಯ ಬಳಿ, ಅಮ್ಮ, ಯಾರ ಮೇಲೂ ಸಿಟ್ಟನೆ ಮಾಡಿಕೊಳ್ಳದ ನೀನು ಇವತ್ತು ಯಾಕೆ ಅಷ್ಟು ಸಿಟ್ಟು ಮಾಡಿಕೊಂಡೆ ಎಂದು ಕೇಳಿದರು. ಅದಕ್ಕೆ ನಂದಿನಿ, ನೋಡಿ, ಅದರ ಬಗ್ಗೆ ನೀವಿಬ್ಬರು ಏನೂ ಕೇಳಬೇಡಿ, ನಾನು ಸಹ ಏನೂ ಹೇಳಲ್ಲ, ನಾಳೆಯಿಂದ ನೀವು ಕೆಲಸಕ್ಕೆ ಹೋಗೋದು ಸಹ ಬೇಡ ಅಂತಂದಳು. ಆದರೆ ಸೌಂದರ್ಯ ಮತ್ತು ಐಶ್ವರ್ಯ ತಾಯಿಯ ಬಳಿ ತಾವು ಏನನ್ನು ಕೇಳಲ್ಲ, ಆದರೆ ಕೆಲಸಕ್ಕೆ ಹೋಗೋದಕ್ಕೆ ಬಿಡುವಂತೆ ಕೇಳಿಕೊಂಡರು. ಮೊದಲಿಗೆ ನಂದಿನಿ ಒಪ್ಪದೇ ಇದ್ದರೂ ಮಕ್ಕಳ ಒತ್ತಾಯಕ್ಕೆ ಮಣಿದು ಕೆಲಸಕ್ಕೆ ಹೋಗುವುದಕ್ಕೆ ಒಪ್ಪಿದಳು. ಮರುದಿನ ಎಂದಿನಂತೆ ಐಶ್ವರ್ಯ ಸೌಂದರ್ಯ ನಂದನ್ ಕಂಪನಿಗೆ ಬಂದರು. ಇಬ್ಬರು ಸೀದಾ ನಂದನ್ ಪರ್ಮಿಷನ್ ಪಡೆದು ಕ್ಯಾಬಿನ್ ಒಳಗಡೆ ನಡೆದರು. ಸೌಂದರ್ಯ ನಂದನ್ ಬಳಿ, ಸರ್, ನಿನ್ನೆ ಆಗಿದ್ದಕ್ಕೆ ಸಾರಿ. ಅಮ್ಮ ಯಾವತ್ತೂ ಯಾರ ಮನಸ್ಸನ್ನು ನೋಯಿಸಿದವಳಲ್ಲ. ಆದರೆ ನಿನ್ನೆ ಯಾಕೆ ಹಾಗೆ ರೇಗಿದ್ಲು ಅನ್ನೋದು ನಮಗಂತೂ ಈಗಲೂ ಯಕ್ಷ ಪ್ರಶ್ನೆಯಾಗಿದೆ. ಸರ್, ನಿಮಗೆ ನಮ್ಮ ಅಮ್ಮನ ಪರಿಚಯ ಮೊದಲೇ ಇತ್ತಾ? ನೀವು ನಮ್ಮಮ್ಮನ ಫ್ರೆಂಡ್ ಏನಾದರೂ ಆಗಿದ್ರಾ? ನಿಮಗೂ ಅಮ್ಮನಿಗೂ ಏನಾದರೂ ಮನಸ್ತಾಪ ಆಗಿದೆಯಾ? ನಮಗೆ ಇದಕ್ಕೆಲ್ಲ ಉತ್ತರ ಬೇಕು ಸರ್. ಅಮ್ಮನ ಕೇಳಿದರೆ ಹೇಳಲ್ಲ ಅಂತ ಬಿಟ್ಲು. ನೀವಾದರೂ ಹೇಳಿ ಸರ್ ಅಂದರು. ನನ್ನನ್ನೇ ತಮ್ಮ ತಂದೆ ಅನ್ನೋ ಸತ್ಯ ಸೌಂದರ್ಯ ಐಶ್ವರ್ಯಗೆ ಗೊತ್ತಾಗುತ್ತಾ? ಅಥವಾ ಹೇಳಿದರೆ ತಾಯಿಗೆ ನೋವು ಕೊಟ್ಟಿರೋ ತನ್ನಿಂದ ಎಲ್ಲಿ ಇವರಿಬ್ಬರು ದೂರವಾಗುತ್ತಾರೋ ಎಂಬ ಭಯಕ್ಕೆ ನಂದಿನಿಯಂತೆ ಹೇಳದೆ ಮುಚ್ಚಿಡುತ್ತಾನ ನಂದನ್ ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.